ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವರ್ಷದಲ್ಲಿ ನಿಮಗೆ ರೀಚಾರ್ಜ್ ಪ್ಲಾನ್ ಯಾವ್ಯಾವ ಇದ್ರದ್ದು ಆಪ್ಷನ್ಸ್ ಇದ್ದಾವೆ, ಇಲ್ಲಿಯವರೆಗೂ jioದವರು ಯಾವ್ಯಾವ ತರಹದ ರೀಚಾರ್ಜ್ ಪ್ಲಾನ್ಗಳು ನಿಮಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತೆ ಯಾವ್ಯಾವ ಕಾಸ್ಟ್ ಸೇವಿಂಗ್ ಪ್ಲಾನ್ಸ್ ಇದೆ, ಯಾವ್ಯಾವ ಬೆಟರ್ ಪ್ಲಾನ್ಸ್ ಇದೆ, ಸಂಪೂರ್ಣವಾಗಿ jio recharge plans ಮೇಲೆ ಈ ವಿಡಿಯೋ ಫೋಕಸ್ ಆಗಿರುವಂಥದ್ದು. ಸೊ ಚೀಪೆಸ್ಟ್ ವಾಯ್ಸಸ್ ಆಗಲಿ, ಚೀಪೆಸ್ಟ್ ಪ್ಲಾನ್ಸ್ ಆಗಲಿ, ಅಥವಾ ಬೆಸ್ಟ್ ಅಂದರೆ ಬೆನಿಫಿಟ್ ಸಿಗುವಂಥದ್ದು, ಇತ್ತ ಕಾಸು ಕಮ್ಮಿ ಇರಬೇಕು, ಇತ್ತ ಬೆನಿಫಿಟ್ ಜಾಸ್ತಿ ಸಿಗುವಂಥ ಬೆಸ್ಟ್ ಪ್ಲಾನ್ ಆಗಲಿ, ಇವೆಲ್ಲದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಈ ಒಂದು ವಿಡಿಯೋದಿಂದ ನಿಮ್ಮ ಇಡೀ ಕನ್ಫ್ಯೂಷನ್ಸ್ ರೀಚಾರ್ಜ್ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಸೊ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಸೊ ಮೊದಲನೇದಾಗಿ ನಿಮಗೆ ಅತಿ ಕಡಿಮೆ ದರದ ರೀಚಾರ್ಜ್ ಪ್ಲಾನ್ಸ್ ಏನಾದರೂ ಹುಡುಕ್ತಾ ಇತ್ತು ಅಂದರೆ jio ಕಡೆಯಿಂದ ಅತಿ ಕಡಿಮೆ ಇರುವಂತಹ ರೀಚಾರ್ಜ್ ಪ್ಲಾನ್ಗಳು ಇದ್ದಾವೆ. ಸೊ ಇದರಲ್ಲಿ ಯಾವ್ಯಾವಪ್ಪ ಅಂತ ಅಂದ್ರೆ ನಿಮಗೆ ದಿನಕ್ಕೆ ಒನ್ ಜಿ ಬಿ ಪ್ರತಿದಿನ ಸಿಗುವಂಥದ್ದು. ಸೊ ಮೊದಲನೇದಾಗಿ ಯಾವುದು ಅಂದ್ರೆ ನೂರ ತೊಂಬತ್ತೆಂಟು ರೂಪಾಯಿಗೆ ಹದಿನಾಲ್ಕು ದಿನಗಳ ವ್ಯಾಲಿಡಿಟಿ ಇರುವಂಥದ್ದು. ಬಟ್ ಇದರಲ್ಲಿ ನಿಮಗೆ ಎರಡು ಜಿ ಬಿ ಪ್ರತಿದಿನ ಸಿಗುವಂಥದ್ದು. ಅಂದ್ರೆ ನಿಮಗೆ ಹದಿನಾಲ್ಕು ದಿನಗಳಲ್ಲಿ ಇಪ್ಪತ್ತೆಂಟು ಜಿ ಬಿ ಇಂಟರ್ನೆಟ್ ಸಿಗುವಂಥದ್ದು ನೀವು ನೂರ ತೊಂಬತ್ತೆಂಟು ರೂಪಾಯಿಗೆ ರೀಚಾರ್ಜ್ ಮಾಡಿಸ್ಕೊಂಡ್ರೆ. ಇದು ಫೈವ್ ಜಿ ಕೂಡ ಎನೇಬಲ್ ಆಗಿದ್ದಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. ಬಟ್ ನೋಡಬೇಕು ಅನ್ಲಿಮಿಟೆಡ್ ಆಕ್ಸೆಸ್ ಸಿಗುತ್ತೋ ಇಲ್ಲೋ ಅನ್ನೋದು. ಮತ್ತೆ ಇನ್ನೊಂದು ಯಾವುದು ಅಂದ್ರೆ ಇನ್ನೂರೈವತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್ ಒಂದಿದೆ. ಇದು ಇರೋದ್ರಲ್ಲಿ ಕಡಿಮೆ ಇರುವಂಥದ್ದು, ಅಫೋರ್ಡೆಬಲ್ ಮತ್ತೆ ಬೆನಿಫಿಟ್ ಸಿಗುವಂತ ಪ್ಲಾನ್ ಅಂತಾನೆ ಕರಿಬೋದು ವೀಕ್ಷಕರೇ. ಯಾಕಪ್ಪ ಅಂತ ಅಂದ್ರೆ ಇದರಲ್ಲಿ ನಿಮ್ಗೆ ಇಪ್ಪತ್ತೆಂಟು ದಿನಗಳ ರೀಚಾರ್ಜ್ ವ್ಯಾಲಿಡಿಟಿ ಇರುವಂತದ್ದು, ಮತ್ತೆ ಪ್ರತಿದಿನ ಕೂಡ ನಿಮ್ಗೆ ಒಂದು ಜಿ ಬಿ ಕೊಡುತ್ತಾರೆ. ಅಂದ್ರೆ ಇಪ್ಪತ್ತೆಂಟು ದಿನಕ್ಕೆ ಇಪ್ಪತ್ತೆಂಟು ಜಿ ಬಿ ಸಿಗುವಂಥದ್ದು. ಮತ್ತೆ ಇದರಲ್ಲಿ ನಿಮ್ಗೆ ಅನ್ಲಿಮಿಟೆಡ್ ಕಾಲ್ ಸಿಗುವಂಥದ್ದು, ಹಂಡ್ರೆಡ್ ಎಸ್ ಎಂ ಎಸ್ ಕೂಡ ಪ್ರತಿದಿನ ಸಿಗುವಂಥದ್ದು. ಆದ್ರೆ ಇದರಲ್ಲಿ ಫೈವ್ ಜಿ ಆಕ್ಸೆಸ್ ಇಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಈ ನೂರ ತೊಂಬತ್ತೆಂಟು ರೂಪಾಯಿ ಪ್ಲಾನ್ ಅಲ್ಲಿ ನಿಮಗೆ ಫೈವ್ ಜಿ ಎನೇಬಲ್ಡ್ ಸಿಗುತ್ತೆ, ಅಂದ್ರೆ ಅನ್ಲಿಮಿಟೆಡ್ ಫೈವ್ ಜಿ ಡೇಟಾ ಉಪಯೋಗಿಸ್ಕೊಬೋದು. ಅದೇ ಇನ್ನೂರೈವತ್ತು ರೂಪಾಯಿ ಪ್ಲಾನ್ ಅಲ್ಲಿ ನೀವು ಅನ್ಲಿಮಿಟೆಡ್ ಫೈವ್ ಜಿನ ಆಕ್ಸೆಸ್ ಮಾಡೋದಕ್ಕೆ ಆಗೋದಿಲ್ಲ. ನಂತರ ಬರೋದಾಯ್ತು ಅಂದ್ರೆ ಒಂದೂವರೆ ಜಿ ಬಿ ಪ್ಲಾನ್ಗಳು ಯಾವ್ಯಾವ ಇದೆ, ಏನೇನ್ ಬೆನಿಫಿಟ್ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಒಂದೂವರೆ ಜಿ ಬಿಯಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗ್ತಾ ಇರೋದು ಇನ್ನೂರು ರೂಪಾಯಿಗೆ. ಸೊ ಇದ್ರ ಬಂದು ನಿಮ್ಗೆ ಒಂದೂವರೆ ಜಿ ಬಿ ಪ್ರತಿದಿನ ಸಿಗುವಂಥದ್ದು. ಆದ್ರೆ ಇದ್ರ ವ್ಯಾಲಿಡಿಟಿ ಬಂದು ನಿಮ್ಗೆ ಹದಿನೆಂಟು ದಿವಸ, ಅಂದ್ರೆ ಇನ್ನೂರು ರೂಪಾಯಿ ರೀಚಾರ್ಜ್ಗೆ ಹದಿನೆಂಟು ದಿವಸ ಕೊಡ್ತಾರೆ, ಒಂದೂವರೆ ಜಿ ಬಿ ಪ್ರತಿದಿನ ಸಿಗುವಂಥದ್ದು. ಇದರಲ್ಲಿ ನಿಮ್ಗೆ ಅನ್ಲಿಮಿಟೆಡ್ ಕಾಲ್ಸ್ ಮತ್ತೆ ಅನ್ಲಿಮಿಟೆಡ್ ಎಸ್ ಎಂ ಎಸ್ ಕೂಡ ಇನ್ಕ್ಲೂಡ್ ಆಗಿರುವಂತದ್ದು. ನಂತರ ಬರೋದಾಯ್ತು ಅಂದ್ರೆ ಇನ್ನೂರ ನಲ್ವತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್ ಇರುವಂತದ್ದು. ಇದರಲ್ಲಿ ನಿಮ್ಗೆ ವ್ಯಾಲಿಡಿಟಿ ಅಂತ ಬಂದ್ರೆ ಇಪ್ಪತ್ತೆರಡು ದಿನಗಳಾಗಿರುವಂತದ್ದು. ಇದರಲ್ಲಿ ನಿಮ್ಗೆ ಒಂದೂವರೆ ಜಿ ಬಿ ಪ್ರತಿದಿನ ಸಿಗುತ್ತದೆ. ಅದ್ರ ಜೊತೆಗೆ hundred S M S per day ಸಿಗುವಂತದ್ದು. ಅದ್ರ ಜೊತೆಗೆ ಒಂದೂವರೆ ಜಿ ಬಿ ಪ್ರತಿದಿನ ಇದ್ದೇ ಇರುತ್ತೆ. ಇದ್ರ ವ್ಯಾಲಿಡಿಟಿ ಬಂದು ಇಪ್ಪತ್ತೆರಡು ದಿನ, ಇನ್ನೂರ ನಲ್ವತ್ತು ರೂಪಾಯಿ ರೀಚಾರ್ಜ್ನೊಂದಿಗೆ.
ಅದು ನೆಕ್ಸ್ಟ್ ಅಂತ ಹೋಯ್ತು ಅಂದ್ರೆ ಮುನ್ನೂರು ರೂಪಾಯಿ ರೀಚಾರ್ಜ್ ಇರುವಂಥದ್ದು. ಇದರಲ್ಲಿ ನಿಮಗೆ ಇಪ್ಪತ್ತೆಂಟು ದಿನಗಳ ರೀಚಾರ್ಜ್ ವ್ಯಾಲಿಡಿಟಿ ಇರುವಂಥದ್ದು. ಇದರಲ್ಲಿ ನಿಮಗೆ ಸೇಮ್ ಒಂದೂವರೆ ಜಿ ಬಿ ಪ್ರತಿದಿನ ಸಿಗುವಂಥದ್ದು, ಮತ್ತೆ Unlimited Calls ಇರುವಂಥದ್ದು, ಮತ್ತೆ ನಿಮಗೆ ಪ್ರತಿದಿನ ನೂರು ಎಸ್ ಎಂ ಎಸ್ ಇರುವಂಥದ್ದು. ಇವೆಲ್ಲದನ್ನು ಹೊರತುಪಡಿಸಿದ್ರೆ ನಿಮಗೆ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಕೂಡ ಸಿಗುವಂಥದ್ದು ಈ ಪರ್ಟಿಕ್ಯುಲರ್ ಪ್ಲಾನ್ ಅಲ್ಲಿ. ನಂತರ ಹೋಗೋದಾಯ್ತು ಅಂದ್ರೆ ಐನೂರ ಎಂಬತ್ತು ರೂಪಾಯಿ ಇರುವಂತಹ ರೀಚಾರ್ಜ್ ಪ್ಲಾನ್ ಇದು. ಇದರಲ್ಲಿ ವ್ಯಾಲಿಡಿಟಿ ತುಂಬಾ ಸ್ವಲ್ಪ ಜಾಸ್ತಿ ಇರುವಂಥದ್ದು, ಅಂದ್ರೆ ತಿಂಗಳಿಗಿಂತ ಅಧಿಕ ಇರುವಂತ ರೀಚಾರ್ಜ್ ಪ್ಲಾನ್ ಅಂತಾನೆ ಕರಿಬಹುದು. ಇದರಲ್ಲಿ ನಿಮ್ಗೆ ಐವತ್ತಾರು ದಿನಗಳ ರೀಚಾರ್ಜ್ ವ್ಯಾಲಿಡಿಟಿ ಇರುವಂಥದ್ದು, ಮತ್ತೆ ಇದರಲ್ಲಿ ಯಾವುದೇ ರೀತಿ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಕೊಟ್ಟಿಲ್ಲ. ನಿಮ್ಗೆ ಏನಿರುತ್ತೆ ಅಂದ್ರೆ ಒಂದೂವರೆ ಜಿ ಬಿ ಪ್ರತಿದಿನ ಡೇಟಾ ಸಿಗುವಂಥದ್ದು, ಮತ್ತೆ Unlimited Calls ಇರುವಂಥದ್ದು, ಮತ್ತೆ ನೂರು ಎಸ್ ಎಂ ಎಸ್ ಪ್ರತಿದಿನ ಇರುವಂಥದ್ದು. ಇದು ಐನೂರ ಎಂಬತ್ತು ರೂಪಾಯಿ ರೀಚಾರ್ಜ್ ಪ್ಲಾನ್ ಐವತ್ತಾರು ದಿನಕ್ಕೆ. ನಂತರ ಹೋಗೋದಾಯ್ತು ಅಂದ್ರೆ ನೀವು ಎಂಟುನೂರು ರೂಪಾಯಿ ರೀಚಾರ್ಜ್ ಮಾಡಿಸ್ತೀರಾ ಅಂದ್ರೆ ಮೂರು ತಿಂಗಳ ವ್ಯಾಲಿಡಿಟಿ ಇರುವಂಥದ್ದು, ಅಂದರೆ ಎಂಬತ್ನಾಲ್ಕು ದಿನಗಳ ವ್ಯಾಲಿಡಿಟಿ ಇರುವಂಥ ರೀಚಾರ್ಜ್ ಪ್ಲಾನ್ ಅಂತಾನೆ ಕರಿಬೋದು ವೀಕ್ಷಕರೇ. ಇದರಲ್ಲಿ ಕೂಡ ಯಾವುದೇ ರೀತಿ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಇನ್ಕ್ಲೂಡ್ ಆಗಿಲ್ಲ. ನಿಮಗೆ ಒಂದೂವರೆ ಜಿ ಬಿ ಪ್ರತಿದಿನ ಸಿಗುವಂಥದ್ದು, ಮತ್ತೆ ಅನ್ಲಿಮಿಟೆಡ್ ಕಾಲ್ಸ್ ಸಹ ಇನ್ಕ್ಲೂಡ್ ಆಗಿರುತ್ತೆ, ಮತ್ತೆ ಹಂಡ್ರೆಡ್ ಎಸ್ ಎಂ ಎಸ್ ಕೂಡ ಇನ್ಕ್ಲೂಡ್ ಆಗಿರುವಂಥದ್ದು. ಸೊ ಇದಾಗಿತ್ತು ಈ ವಿಡಿಯೋದಲ್ಲಿ ಮಾಹಿತಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ Recharge plans ಮತ್ತು ಟೆಕ್ ಇನ್ಫಾರ್ಮೇಶನ್ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ, ಫಾಲೋ ಮಾಡಿ. ಧನ್ಯವಾದಗಳು.